ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು 4 ರೀತಿಯ ಸಾರು ಅಥವಾ ರಸಂ ರೆಸಿಪಿಯನ್ನು ತೋರಿಸ್ಕೊಡತ್ತಿದ್ದೀವಿ. ಈ ಒಂದು 4 ಏನು ರೆಸಿಪಿ ಅದಾವಲ್ಲ, ಇವ ಥಂಡಿದಿಂದಾಗ ಅಥವಾ ಚಳಿಗಾಲದಾಗ ಭಾಳ ಅಂದ್ರೆ ಭಾಳ ಮಸ್ತಾಗಿ ಹೇಳಿ ಮಾಡಿಸಿದ ರೆಸಿಪಿಗಳು ಅನ್ಬೋದು ರೀ. ಕೆಮ್ಮು, ನೆಗಡಿ, ಶೀತ ಅಂದರೆ ಶೀತ ಎಲ್ಲ ಒಂದರಿ, ಅವು ಏನ್ರಿ ಇದ್ರೆ ಎಲ್ಲ ಮಂಗ ಮಾಯ ಆಗ್ತಾವ. ಆ ರೀತಿ ಈ ಒಂದು ಸಾರು ಅಥವಾ ರಸಂಗಳನ್ನು ಮಾಡಿ ತೋರಿಸ್ತೀವಿ. ಹಂಗೆ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಇವತ್ತು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಗಂಟೆ ಮೇಲೆ ಒತ್ತಿ ಟಣ್ ಅಂತ ಬಾರಿಸಿಬಿಡ್ರಿ. ಮಾಡಿರಲ್ರಿ? ಹಂಗಾದ್ರೆ ಬರ್ರಿ. ಈಗ ಮೊದಲನೆಯ ಒಂದು ಭಾಳ ಮಸ್ತಾಗಿರುವಂತಹ ಬೆಳ್ಳುಳ್ಳಿ ಸಾರಿ, ಆರೋಗ್ಯಕ್ಕೆ ಹಿತ, ಬಾಯಿ ರುಚಿ, ಭಾಳ ಮಸ್ತಾಗಿ ಮಾಡೋಣ್ರಿ. ಇದೊಂದು ಸಿಂಪಲ್ ಆಗಿರುವಂತಹ ಸಾರು ಮತ್ತು ಅತಿ ಕಡಿಮೆ ಸಮಯದಾಗ ಮಾಡ್ಕೊಳ್ಳುವಂಥದ್ದು ರೆಸಿಪಿ ರೀ. ಇದಕ್ಕೆ ಮೊದಲಿಗೆ ನಾವು ಒಂದು ಏನು ಮಾಡೋಣ, ಖಾರ ಕಲ್ಲಾಗ ಕಾಳು ಮೆಣಸುಗಳನ್ನ ತೊಗೊಂಡಿದ್ದೇವೆ. ಒಂದು ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, ಅದಕ್ಕೆ ಒಂದು ಸ್ವಲ್ಪ ನಾವಿಲ್ಲಿ ಜೀರಿಗೆಯನ್ನು ಹಾಕಿ ಅರಿದು ತೊಗೊಳತ್ತಿದ್ದೇವೆ ರೀ. ಅದಾದ ನಂತರ ಅದಕ್ಕೆ ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಜಾಸ್ತಿ, ಯಾಕ್ರಿ ಹೆಸರ ಸೂಚಿಸುವಂಗೆ ಬೆಳ್ಳುಳ್ಳಿ ಸಾರೈತಿ, ಅದಕ್ಕೆ ನೀವು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿ ಕುಟ್ಟಿ ತೊಗೊಳ್ಬೇಕಾಕೈತ್ರಿ. ಮುಂದಕ್ಕೆ ಒಂದು ಪಾತ್ರೆಯಾದಾಗ ಏನ್ರಿ ಸ್ವಲ್ಪ ಎಣ್ಣೆ ಹಾಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಾವಿಲ್ಲಿ ಏನೇನು ಹಾಕಿದೇವ್ರಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಈಗೇನು ಕುಟ್ಟಿಟ್ಟಿದ್ದೀವ್ರಲ್ಲ ಅದನ್ನು ಮೂರನ್ನು ಸೇರಿಸಿ ನಾವಿಲ್ಲಿ ಹಾಕಿ ಸ್ವಲ್ಪ ಅದನ್ನು ಹಿಂಗೆ ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಅದೆಲ್ಲ ಕುಟ್ಟಿಟ್ಟಿರಲ್ಲ ಆದ್ರೆ ಮೆಣಸಿನ್ಕಾಯಿ, ಕರಿಬೇವು, ಅದಾದ ನಂತರ ಟೊಮ್ಯಾಟೊ ಬಂತು. ಸ್ವಲ್ಪ ಟೊಮ್ಯಾಟೊನ ಹಾಕಿ ಅದಕ್ಕೆ ಜೊತೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ನಾವಿಲ್ಲಿ ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ತಿಳಿತಿರಲ್ಲ? ಇದೊಂದು ಬಹಳ ಮಸ್ತಾಗಿ ಈ ಗಂಟ್ಲು ಗಿಂಟ್ಲು ನೋವು ಇದ್ರೆ ಬರ ಬರ ಕುಡಿದ್ರೆ ಮಸ್ತ್ ಆಕೈತ್ರಿ. ಅಷ್ಟು ಒಂದು ಬಿಸಿ ಬಿಸಿ ಸಾರು ಕುಡಿಬೋದು ಇದನ್ನು. ಈಗ ನೆಕ್ಸ್ಟ್ ಅದ್ರಾಗ ಏನು ಹಾಕಿದಿರಲ್ಲ, ಅದ್ರಾಗ ಒಂದು ಟೊಮ್ಯಾಟೊ ಮತ್ತು ಕೊತ್ತಂಬರಿಯನ್ನು ಪೇಸ್ಟ್ ಮಾಡಿದ್ದೈತ್ರಿ, ಅದನ್ನು ಹಾಕಿದೆವು. ನೆನಪಿಟ್ಕೋರಿ, ಕೊತ್ತಂಬರಿ ಮತ್ತು ಟೊಮ್ಯಾಟೊ ಅದನ್ನ ಹಾಕಿಲ್ಲ ಅಂದ್ರೆ ನಡಿತೈತಿ. ಆಮೇಲೆ ಸ್ವಲ್ಪ ಅದಕ್ಕೆ ನೀರು ಸೇರಿಸ್ರಿ. ನೀರು ಸೇರಿಸಿದಾದ್ಮೇಲೆ ನೆಕ್ಸ್ಟ್ ಈಗ ಅದಕ್ಕೆ ಮತ್ತೊಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಬರಬ್ಬರಿಯಾಗಿ ಒಮ್ಮೆ ನೀವು ಅದನ್ನು ಮಿಕ್ಸ್ ಮಾಡಬೇಕು. ಚಲೋ ತಂಗಿ ಮಿಕ್ಸ್ ಕೊಡ್ರಿ. ಆ ಟೊಮೆಟೊ ಮತ್ತು ಕೊತ್ತಂಬರಿ ಹಾಕಿದ್ರಲ್ಲ ಆ ಜಾಗದಾಗ ನೀವು ಹುಣಸೆ ಹಣ್ಣಿನ ರಸ ಹಾಕಿದ್ರೆ ನಡಿತೈತಿ. ತಿಳಿತಿರಲ್ಲ? ಇನ್ನು ಹಿಂಗೆ ಇದು ವಾಪಸ್ಸ ಕುದಿಬೇಕು. ಚಲೋ ತಂಗಿ ಕುದಿತು ಅಂದ್ರೆ ರೆಡಿ ಆಕೈತ್ರಿ. ಇದು ಕುದಿ ಬರೋತನ ನೀವೇನು ಮಾಡ್ಬೋದು ರೀ, ಒಂದು ಕಡೆ ಒಗ್ಗರಣೆಯನ್ನು ಮಾಡ್ಕೋಬೋದು. ಇದನ್ನೇನು ಮಾಡಿದ್ರಿ, ಸ್ವಲ್ಪ ತೆಗೆದಿಟ್ಟು ಒಂದು ಕರೆಕ್ಟಾಗಿ ಕುದತಿಗೆ ಸ್ವಲ್ಪ ತೆಗೆದಿಟ್ಟ ಒಂದು ಪಾಣ್ಣಾಗ ಎಣ್ಣೆ ಕಾಯಕ್ಕೆ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಾವಿಲ್ಲಿ ಸಾಸಿವೆ ಚಟಪಟ ಅಣ್ಣಕತ್ತಿರ್ತಾವ್ರಿ. ಅವಾಗ ನಾವಿಲ್ಲಿ ಜೀರಿಗೆನೂ ಈ ಚಟಪಟ ಅಣ್ಣಕತ್ತಿರ್ತಾವು. ಅವಾಗ ನಾವು ಕೆಂಪು ಮೆಣಸಿನ್ಕಾಯಿ ಅಥವಾ ಈ ಹಂಗೆ ಕೆಂಪು ಮೆಣಸಿನ್ಕಾಯಿ ಇದ್ರೆ ಅವನ್ನು ಹಾಕ್ಬೋದು ರೀ. ಇದನ್ನ ಹಾಕಿ ಸ್ವಲ್ಪ ಇಂಗನ್ನು ನಾವು ಸೇರಿಸಿ ಒಂದು ಈಟ್ ಅದನ್ನು ಅಲಗಾಡಿಸಿ ಮತ್ತೊಂದು ಈಟು ದಮ್ ದಮ್ಮಾಗಿ ಜಜ್ಜಿದ ಬೆಳ್ಳುಳ್ಳಿ ಇಷ್ಟನ್ನು ನೀವಿಲ್ಲಿ ಒಗ್ಗರಣೆ ಕೊಡಬೇಕಾಕೈತ್ರಿ. ತಿಳಿತಿರಲ್ಲ? ಇಷ್ಟು ಒಗ್ಗರಣೆ ಕೊಟ್ರಿ ಅಂತಂದ್ರೆ ಬರೋಬ್ಬರಿಯಾಗಿರುವಂತಹ ಭಾಳ ಭಾರಿಯಾಗಿರುವಂತಹ ಬೆಳ್ಳುಳ್ಳಿ ಸಾರು ರೆಡಿ ಆಕೈತ್ರಿ. ಈ ಒಂದು ಸಾರನ್ನು ನೀವು ಅನ್ನದ ಜೊತೆ ತಿನ್ಬೋದು, ಇಲ್ಲ ಹಂಗನೂ ಕುಡೀರಿ, ಭಾಳ ಮಸ್ತ್ ಅನಿಸ್ತೈತಿ. ಬಿಸಿ ಬಿಸಿ ಸ್ವಲ್ಪ ಗಂಟ್ಲು ಗಿಂಟ್ಲು ನೋವಿದ್ರೆ ಎಲ್ಲ ಬರೋಬ್ಬರಿ ಆಗ್ತೈತಿ. ತಿಳ್ತಿರ್ಲ, ಹಿಂಗೆ ನೀವು ಮಾಡ್ಕೋಬೋದು. ಇನ್ನು ಮುಂದಿನ ಸಾರಿನ ರೆಸಿಪಿಗೆ ಹೋಗೋಣ. ಮೆಣಸಿನ ಸಾರು ರೀ. ಇದು ಕೂಡ ನೀವು ಶೀತ ಕೆಮ್ಮು ನೆಗಡಿಗೆ ರಾಮಬಾಣ ಅನ್ಕೋಬೋದು ರೀ. ಒಂದು ಬಿಸಿ ಬಿಸಿ ಸಾರು ಅಥವಾ ಬಿಸಿ ಬಿಸಿ ರಸಮನ್ನು ಈಗ ಮಾಡೋಣ ಬರ್ರಿ. ಇದಕ್ಕೆ ಹೆಂಗೆ ಮಾಡೋದು? ಇದಕ್ಕೂ ಸೇಮ್ ಹಂಗೆ ಮೊದಲಿಗೆ ಏನು ಮಾಡಿರಿ, ಕಾರು ಕಲ್ಲಾಗ ನಾವಿಲ್ಲಿ ಜೀರಿಗೆ ಹಂಗೆ ಕಾಳು ಮೆಣಸುಗಳನ್ನ ತೊಗೊಂಡಿರ್ತೀವಿ. ಆ ಎರಡೂ ನಾವು ಸ್ವಲ್ಪ ಹೊತ್ತ ಕುಟ್ಟಿ ನಾವು ಅರಿದು ತೊಗೊಳ್ಬೇಕಾಕೈತ್ರಿ. ತಿಳಿತ್ರಲ್ಲ, ಜೀರಿಗೆ ಮತ್ತು ಕಾಳು ಮೆಣಸು ಸ್ವಲ್ಪ ಕಡಿಮೆ ಬಿದ್ದು ಅಂತಂದ್ರೆ ನೀವು ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ಸ್ವಲ್ಪ ಜಾಸ್ತಿ ಇದ್ರೆ ಚಲೋ ಆಗ್ತೈತಿ ಕಾಳು ಮೆಣಸು. ಅದಾದ ನಂತರ ಇದಕ್ಕೆ ನಾವಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕುನು. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕುಟ್ಟುನು. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರ್ಸೋನು. ಕೊತ್ತಂಬರಿ ಸೊಪ್ಪನ್ನು ಅದ್ರ ಜೊತೆ ನಾವಿಲ್ಲಿ ಕುಟ್ಟಿ ತಗೊಳ್ಳೋನು. ಹಿಂಗೆ ನೀವು ಮೊದಲಿಗೆ ಏನು ಮಾಡಿರಿ, ಇದನ್ನೆಲ್ಲನೂ ಕರೆಕ್ಟಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡ್ಬಿಡುತ್ತೆ ಬರ್ರಿ. ಯಾವುದೋ ಆದರೂ ಮೊದಲು ಹಿಂಗೆ ರೆಡಿ ಮಾಡಿಟ್ರಿ ಅಂದ್ರೆ ಪಟ್ ಪಟ್ ಕೆಲಸ ಆಗ್ತಾವೆ. ಮುಂದಕ್ಕೆ ಹೋಗೋಣ ಬರ್ರಿ. ಮುಂದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ನಂತರ ಅದಕ್ಕೆ ಸಾಸ್ವಿ, ಒಣ ಮೆಣಸಿಕಾಯಿ, ಅರಿಶಿನ ಪುಡಿ, ಆಮೇಲೆ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿರುವಂತಹ ಟೊಮೆಟೊನ ಹಾಕಿ ಸ್ವಲ್ಪ ಫ್ರೈ ಮಾಡಿರಿ. ಅದಾದ ನಂತರ ಇಲ್ಲಿ ನಮ್ಮ ಏನು ಹಾಕಿದೀವಿ ರೀ, ಉಪ್ಪನ್ನು ಸ್ವಲ್ಪ ಹಾಕ್ರಿ. ಆಮೇಲೆ ಇಲ್ಲಿ ಇಂಗನ್ನು ನೀವು ಸೇರಿಸ್ರಿ. ಹಿಂಗೆ ಸೇರಿಸಿದಾದ್ಮೇಲೆ ಬರೋಬ್ಬರಿಯಾಗಿ ಅದನ್ನು ಒಮ್ಮೆ ಮಿಕ್ಸ್ ಕೊಡಿ. ಆಮೇಲೆ ಈಗ ಏನು ಕುಟ್ಟಿಟ್ಕೊಂಡಿದ್ದೀವಲ್ಲ, ಆ ಕುಟ್ಟಿಟ್ಟಿರುವಂತಹ ಮಸಾಲೆಯನ್ನು ಇಲ್ಲಿ ತಂದ ನೀವು ಬರೋಬ್ಬರಿಯಾಗಿ ಒಮ್ಮೆ ಅದಕ್ಕೆ ಮಿಕ್ಸನ್ನು ಮಾಡಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ನೀವು ಸೇರಿಸ್ಬೇಕು. ಅದಾದ ನಂತರ ಅದನ್ನು ಕಂಪ್ಲೀಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು. ಆಮೇಲೆ ನಾವಿಲ್ಲಿ ಮೊದಲಿಗೆ 1 ಕಪ್ ನೀರು ಹಾಕ್ತೀವಿ. ಆಮೇಲೆ ಇನ್ನೊಂದು ಕಪ್ ನೀರನ್ನಂತೂ ಸೇರಿಸ್, ಟೋಟಲ್ 2 ಕಪ್ ಅಥವಾ 2.5 ಕಪ್ ನೀರನ್ನು ನೀವು ಸೇರಿಸ್ಕೋಬೋದು. ಅದಾದ್ಮೇಲೆ ಅದಕ್ಕೆ ಕರಿಬೇವನ್ನು ಹಾಕ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ರಿ. ಅದಾದ ನಂತರ ಇದನ್ನು ನೀವು ಕುದಿಯಾಕ ಬಿಡಬೇಕಾಕೈತ್ರಿ. ಅದಕ್ಕೆ ಕರೆಕ್ಟಾಗಿ ಯಾವುದೋ ಅದ್ರ ಸಾರು ಆಯಿತು, ರಸಮ್ ಆಯಿತು, ಕುದಿಬೇಕು ಚಲೋ ತಂಗಿ. ಈಗ ಅದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ರಿ. ಸ್ವಲ್ಪ ಬೆಲ್ಲ ಸೇರಿಸಿದ ಮೇಲೆ ನೀವು ಅದನ್ನು ಮತ್ತೆ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಬಿಟ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಕುದ್ದ ಬರೋಬ್ಬರಿ ಆಗ್ತತಿ. ಮತ್ತು ಇಷ್ಟ ನೀವು ಇದನ್ನು ಮಾಡ್ಕೊಳ್ಳೋದಿರ್ತೈತಿ. ಇದನ್ನು ನೀವು ರೈಸ್ ಜೊತೆ ತಿನ್ಬೋದು, ಇಲ್ಲ ಹಂಗನು ಕುಡಿಬೋದು. ತಿಳಿತಿರ? ಇನ್ನು ಮತ್ತೊಂದು ರೀತಿಯ ಸಾಂಬಾರು ಕಡೆ ನಾವು ಹೊಂಟಿದೆವು. ಈ ಒಂದು ಸಾಂಬಾರು ರೀ ಭಾಳ ಮಸ್ತ್ ಅನಿಸ್ತೈತಿ. ಅವು ಎರಡಕ್ಕಿನ ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ ರೀ, ಹಂಗೆ ಮತ್ತು ಟೇಸ್ಟ್ದಾಗೂ ಮಸ್ತ್ ಇರ್ತೈತಿ ರೀ. ತಿಳಿತಿರಲ್ಲ? ಈಗ ಬರ್ರಿ ಹಂಗಾದ್ರೆ ಅದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಈ ಒಂದು ಸಾರು ಮಾಡೋಕೆ ಮೊದಲಿಗೆ ನಾವು ಹುಣಸೆಹಣ್ಣನ್ನು ಸ್ವಲ್ಪ ಬಿಸಿನೀರಾಗ ನೆನೆಸಿ ಇಟ್ಬಿಡ್ನೋರಿ. ಹಂಗೆ ಬಿಸಿನೀರಾಗ ಹುಣಸೆಹಣ್ಣು ಹಾಕಿ ಇಟ್ಬಿಡ್ರಿ. ಇನ್ನು ಇದಕ್ಕೆ ಬೇಳೆ ಹಾಕಿ ಮಾಡೋದ್ರಿಂದ ಒಂದು ತೊಗರಿ ಬೇಳೆ 1/3 ಕಪ್, ಹಂಗೆ ಹೆಸರು ಬೇಳೆ 1/3 ಕಪ್ ನಾವಿಲ್ಲಿ ತೊಗೊಂಡಿರ್ತೀವಿ. ಅವನ್ನ ಒಂದು ಕುಕ್ಕರ್ದಾಗ ಹಾಕಿ ಅದಕ್ಕೆ ಒಂದ್ಸಲ ವಾಶ್ ಮಾಡಿ ಅದಾದ್ಮೇಲೆ ಅದಕ್ಕೆ ಅರಿಶಿನ ಪುಡಿ ಸೇರಿಸಿ ನೆಕ್ಸ್ಟ್ ನೀರನ್ನು ಹಾಕಿ ನಾವು ಕುದಿಯಾಕ ಇಟ್ಬಿಡ್ನೋರಿ. ಸ್ವಲ್ಪ ಎಣ್ಣೆ ಒಂದು ಈಟ್ ಬಿಟ್ಟ ಕುದಿಯಾಕಿಡ್ನು, ಹಂಗಲ್ರಿ, ತಿಳಿತಿರಲ್ಲ? ಇನ್ನು ಮುಂದಕ್ಕೆ ಅದು ಕುದೀಲಿ. ಈ ಕಡೆ ಹುಣಸೆ ಹಣ್ಣು ನೆನೆಕಿಟ್ಟಿದೇವ್ರಲ್ಲ, ಅದರ ಹುಣಸೆ ಹಣ್ಣಿನ ರಸನ ತಕ್ಕೊಂಡು ನಾವು ಇಟ್ಕೊಂಡ್ಬಿಡ್ನು ಈಗ. ಹೌದ್ರಿ?
ಮುಂದಕ್ಕೆ ನೋಡಿ, ಈ ಕಡೆ ಬ್ಯಾಳಿ ಬರೋಬ್ಬರಿಯಾಗಿ ಕುದ್ದು ಬಿಟ್ಟಿರ್ತಾವ್ರಿ. ಆ ಬ್ಯಾಳಿ ಕುದ್ದಿದ್ ನೋಡಿ ಹಿಂಗೆ ಪೂರ್ತಿ ಹಣ್ಣು ಹಿಂಗೆ ಕುದಿಬೇಕ್ರಿ. ಹಂಗೆ ನಾವು ಮಾಡ್ಕೊಂಡು ಇಟ್ಕೋಬೇಕು. ಇನ್ನು ಖಾರಕ್ಕಲ್ಲಾಗ ನಿಮ್ಗೆ ಗೊತ್ತಿರುವಂಗೆ ಜೀರಿಗೆ ಕಾಳು ಮೆಣಸನ್ನು ನಾವು ತೊಗೊಂಡಿರ್ತೀವಿ. ಸೊ ಅರ್ಧ ಅರ್ಧ ಟೀ ಸ್ಪೂನ್ ತೊಗೋರಿ, ಇಲ್ಲ ಅದಕ್ಕಿಂತ ಕಡಿಮೆ ತೊಗೊಳೋರಿದ್ರೆ ಕಡಿಮೆ ತೊಗೋರಿ, ಯಾವುದೋ ಆದರೂ ಆತು, ಹೌದ್ರಿ. ಇನ್ನು ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಅದನ್ನು ನೀವು ಕುಟ್ಟಬೇಕು. ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಕುಟ್ರಿ ಅಥವಾ ಅರಿರಿ. ಅದಾದ ನಂತರ ಅದಕ್ಕೆ ನೀವು ಸ್ವಲ್ಪ ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ರಿ. ಬೆಳ್ಳುಳ್ಳಿ ಎಸಳು ಸೇರಿಸಿ ಅದನ್ನು ಸಹ ದಮ್ ದಮ್ಮಂಗಿನ ಕುಟ್ಟಿ ನೀವು ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವಿಲ್ಲಿ ಸಾಸಿವೆಯನ್ನು ಸೇರಿಸಿದ್ದೀವಿ ರೀ. ಸಾಸಿವೆ ಚಟಪಟ ಅನ್ನಕತ್ತಿರ್ತಾವು. ಅವಾಗ ನಾವಿಲ್ಲಿ ಈ ಕೆಂಪು ಮೆಣಸಿನಕಾಯಿ ಅಥವಾ ಹಸಿವಿದ್ರೆ ನಡೀತೈತಿ, ಇಲ್ಲ ಒಣವಿದ್ರೆ ನಡೀತೈತ್ರಿ. ಆ ಒಂದು ಕೆಂಪು ಮೆಣಸಿನಕಾಯಿಯನ್ನು ನಾವಿಲ್ಲಿ ಸೇರಿಸಿ ಅದಕ್ಕೆ ಟೊಮ್ಯಾಟೊನು ಆ್ಯಡ್ ಮಾಡ್ತೀವಿ ರೀ. ಟೊಮ್ಯಾಟೊನು ಹಾಕಿ ನೀವು ಏನು ಮಾಡಿರಿ, ಒಮ್ಮೆ ಗರ ಗರ ಅಂಥೇಳಿ ಅದ್ರಾಗ ಸ್ವಲ್ಪ ಮಿಕ್ಸ್ ಮಾಡಿರಿ. ಆಮೇಲೆ ಒಂದಿಟ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸಿ ಮತ್ತೊಮ್ಮೆ ಅದನ್ನು ಚಲೋ ತಂಗಿ ಎಣ್ಣೆ ಒಳಗೆ ಫ್ರೈ ಮಾಡೋಣ. ಅದಾದ ನಂತರ ಹುಣಸೆ ಹಣ್ಣಿನ ರಸ ಏನು ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಹುಣಸೆ ಹಣ್ಣಿನ ರಸ ಹಾಕಿ ಒಂದೀಟು ಮಿಕ್ಸ್ ಮಾಡಿದಂಗೆ ಮಾಡಿ ಆಮೇಲೆ ಕುದಿಸಿಟ್ಟಂತಹ ಬೇಳೆ ಏನಿದೂರ್ಲ ಆ ಬೇಳೆಯನ್ನು ತಂದಿಲ್ಲಿ ಸೇರಿಸೋಣ ನೋಡಿ. ಅದಕ್ಕೆ ಅದ್ರ ಜೊತೆನ ಸ್ವಲ್ಪ ಕುಕ್ಕರ್ದಾಗ ನೀರು ಹಾಕಿ ಮತ್ತೊಂದಿಷ್ಟು ನೀರನ್ನು ಸೇರಿಸಿ ಈಗ ಮಿಕ್ಸ್ ಮಾಡಿರಿ. ಖಾರ ಖಾರ ಹುಳಿ ಹುಳಿ ಒಂದು ಭಾಳ ಮಸ್ತಾಗಿರುವಂತಹ ಸಾರು ಆಗ್ತೈತ್ರಿ ಇದು. ಬಿಸಿ ಬಿಸಿನ ಇದ್ದಾಗ ನಾವು ಎಂಜಾಯ್ ಮಾಡ್ಬೇಕು ಇದನ್ನು. ನೀವು ಇದಕ್ಕೂ ಸ್ವಲ್ಪ ಬೆಲ್ಲ ಒಂದಿಟ್ಟು ಸೇರಿಸ್ಬೇಕು. ಅದಾದ ನಂತರ ಕರಿಬೇವು ಒಂದಿಟ್ಟು ನೀವು ಹಾಕಬೇಕು. ಈಗ ಅದನ್ನು ಕುದಿಯಾಕೆ ಬಿಡಬೇಕು. ಅದಕ್ಕಿಂತ ಮೊದಲ ಖಾರಕ್ಕಲ್ಲಾಗಿ ಏನೇನು ಕೊಟ್ಟಿದ್ರಲ್ಲ, ಕಾಳು ಮೆಣಸ, ಬೆಳ್ಳುಳ್ಳಿ, ಜೀರಿಗೆ ಅದನ್ನು ತಂದು ಹಾಕಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಲಾಸ್ಟಿಗೆ ಮೇಲೆ ಹಾಕಿ ಅದನ್ನು ಒಮ್ಮೆ ಕಂಪ್ಲೀಟಾಗಿ ನೀವು ಅದನ್ನು ತಿರುವೇಡಿ ಕುದಿಯಾಕ ಬಿಡಬೇಕಾಕೈತ್ರಿ. ಹಿಂಗೆ ಮಾಡಿ ಚಲೋ ತಂಗಿ ನೀವು ಕುದಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ಸಾರು ರೆಡಿ ಆಕೈತ್ರಿ. ಏನಂತೀರಿ? ಹಾಗಾದ್ರೆ ಈಗ ಮತ್ತೆ ಮುಂದಿನ ಕಡೆ ಹೋಗೋಣ ರೀ. ತೊಗರಿಬೇಳೆ ರಸ ಅಥವಾ ತೊಗರಿಬೇಳೆ ಒಂದು ಸಾರು ಭಾಳ ಸಿಂಪಲ್ಲಾಗಿ ಮಾಡುವಂತಹದ್ರಿ, ಮಸ್ತ್ ಇರ್ತೈತಿ. ಹಾಗಾದ್ರೆ ಇದನ್ನ ಹೆಂಗೆ ಮಾಡೋದು? ಒಂದು ಕುಕ್ಕರ್ದಾಗ ಒಂದು ಅರ್ಧ ಕಪ್ ನಾವಿಲ್ಲಿ ತೊಗರಿಬೇಳೆ ಹಾಕಿ ಅದಕ್ಕೆ ನೀರು ಹಾಕಿ ಕರೆಕ್ಟಾಗಿ ಒಂದ್ಸಲ ವಾಶ್ ಮಾಡ್ಕೊಂಡು ಬರ್ರಿ. ಅದಾದ ನಂತರ ಇದಕ್ಕೆ ನಾವಿಲ್ಲಿ ಬಿಸಿ ನೀರನ್ನು ಸೇರಿಸೋಣ. ಬಿಸಿನೀರು ಸೇರಿಸಿ ಅದಕ್ಕೆ ಒಂದಿಟ್ಟು ಅರಿಶಿನ ಪುಡಿ ಹಾಕೋಣ ರೀ. ನಂತರ ಒಂದಿಟ್ಟು ಉಪ್ಪನ್ನು ನಾವಿಲ್ಲಿ ಸೇರ್ಸೋಣ. ಇಷ್ಟಾದ್ಮೇಲೆ ಅದಕ್ಕೆ ಒಂದಿಟ್ಟು ಅಡುಗೆ ಎಣ್ಣೆಯನ್ನು ಸೇರಿಸಿ ಆಮೇಲೆ ಅದನ್ನು ಮುಚ್ಚಿ ಕುದಿಯಾಕ ಬಿಡ್ನೋರಿ. ಈ ತೊಗರಿಬೇಳೆ ಬರೋಬ್ಬರಿಯಾಗಿ ಕುದಿಬೇಕು. ಕರೆಕ್ಟಾಗಿ ಕುದ್ದಾದ್ಮೇಲೆ ಅದನ್ನು ಹಿಂಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಮ್ಯಾಶ್ ಮಾಡ್ಕೊಂಡು ತಗೋರಿ. ಆಮೇಲೆ ನೀವು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಒಂದು ಕಡಗೋಲು ತೊಗೊಂಡು ಚಲೋ ತಂಗ ಕಡಿದ್ರೆ ಸಾಕು, ತಿಳಿತಿರಲ್ಲ. ಈಗ ನೋಡಿ ಬರೋಬ್ಬರಿಯಾಗಿ ಆಗೈತ್ರಿ. ಇಷ್ಟ ಆದ್ರೆ ಸಾಕು. ಇನ್ನು ಒಂದು ಪಾನ್ನಾಗ ನಾವಿಲ್ಲಿ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಅದಕ್ಕೊಂದು ಈಟ ಮೆಂತೆಕಾಳು, ಆಮೇಲೆ ಕಾಳು ಮೆಣಸು, ಅದಾದ ನಂತರ ಜೀರಿಗೆ, ಸ್ವಲ್ಪ ಧನಿಯಾನ ನಾವು ಸೇರ್ಸೋಣ. ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ರಿ, ಎಲ್ಲ ನಡಿತೈತಿ. ಅದಾದ ನಂತರ ಅದನ್ನೊಂದು ಸ್ವಲ್ಪ ಫ್ರೈ ಮಾಡಿ ನಾವು ಅದಕ್ಕೆ ಒಂದಿಟ ಹುಣಸೆ ಹಣ್ಣನ್ನು ಸೇರ್ಸಾಕತ್ತಿದ್ದೀವಿ ರೀ. ಅದ್ರ ಜೊತೆನ ಕರಿಬೇವು ಒಂದಿಟ ಆ್ಯಡ್ ಮಾಡಾಕತ್ತಿದ್ದೀವಿ ರೀ. ಮತ್ತು ಎಷ್ಟು ಬೇಕು ನೋಡ್ಕೊಂಡ ಸ್ವಲ್ಪ ಖಾರ ಇದ್ರೆ ನಡಿತೈತಿ. ಅದಕ್ಕೆ ಖಾರಕ್ಕೆ ಅಂಥೇಳಿನ ಹಸಿ ಮೆಣಸಿನಕಾಯಿಗಳನ್ನು ನಾವಿಲ್ಲಿ ಸೇರಿಸಿ ಸ್ವಲ್ಪ ಫ್ರೈ ಮಾಡಿ ಅದ್ರ ಜೊತೆನ ಇಲ್ಲಿ ತೆಂಗಿನಕಾಯಿಯನ್ನು ಸೇರ್ಸಾಕತ್ತೀವಿ. ಸಣ್ಣ ಕಟ್ ಮಾಡಿರಿ. ಆಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೆಕ್ಸ್ಟ್ ಅದಕ್ಕೆ ಒಂದಿಟ್ಟು ಶುಂಠಿ ಮತ್ತು ಒಂದು 2 ಬೆಳ್ಳುಳ್ಳಿ ಹೆಸಳ ಇದ್ರಾಗ ಹಾಕಿ ಸ್ವಲ್ಪ ನೀವು ಮಿಕ್ಸ್ ಮಾಡಿದ್ರೆ ಸಾಕು, ಅಷ್ಟೇ, ಭಾಳ ತಕ್ಕ ಏನಿಲ್ಲ. ಆಮೇಲೆ ಇದನ್ನೆಲ್ಲನೂ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ನೀರು ಸೇರಿಸಿ ರುಬ್ಕೊಂಡ ತೊಗೊಂಡು ಬರ್ರಿ. ನೋಡಿ, ಇನ್ನು ಒಂದು ಹಂಡಿ ಒಳಗೋ ಅಥವಾ ಒಂದು ಯಾವ್ದಾರ ಪಾತ್ರೆದಾಗೋ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ಸ್ವಲ್ಪ ಸಾಸ್ವಿ, ಹಂಗೆ ಒಂದೀಟ ಇಂಗು, ಅದಾದ ಮೇಲೆ ಸಣ್ಣಂಗೆ ಕಟ್ ಮಾಡಿದಂತಹ ಬೆಳ್ಳುಳ್ಳಿ, ಸಣ್ಣಂಗೆ ಕಟ್ ಮಾಡಿದಂತಹ ಶುಂಠಿಯನ್ನು ನಾವು ಸೇರಿಸಿ ಅದಕ್ಕೊಂದಿಟ್ಟು ಕರಿಬೇವನ್ನು ಹಾಕೊಂಡೋರಿ. ಈ ಕರಿಬೇವ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡಿದ ನಂತರ ನಾವು ಅದಕ್ಕೆ ಟೊಮೆಟೊನು ಸೇರಿಸೋಣ. ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಒಂದು ಅರ್ಧ ಟೊಮೆಟೊ ಇದ್ರೂ ಸಾಕು. ಅಷ್ಟಾದ್ಮೇಲೆ ಅದನ್ನು ಒಂದಿಟ್ಟು ಎಣ್ಣೆ ಒಳಗೆ ನೀವು ಫ್ರೈ ಮಾಡಿ ಮತ್ತೊಂದು ಇಟ್ಟು ಇದಕ್ಕೆ ಉಪ್ಪು, ಹಂಗೆ ಅರಿಶಿನ ಪುಡಿನೂ ನಾವಿಲ್ಲಿ ಸೇರಿಸ್ಬೇಕಾಕೈತ್ರಿ. ಇಷ್ಟ ಎಲ್ಲನೂ ಸೇರಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಇದು ಆದ ನಂತರ ನಾವು ಇದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ, ಆ ಒಂದು ಇದೇ ಏನು ನಾವು ಎಲ್ಲ ರುಬ್ಕೊಂಡು ಬಂದಿದ್ದೇವೆ ನೋಡ್ರಿ, ಈಗ ಏನೇನು ನಾವು ಮಿಕ್ಸರ್ಗೆ ಹಾಕಿದ್ದೇವಲ್ಲ ಅದನ್ನೆಲ್ಲ ಒಂದು ಪೇಸ್ಟನ್ನು ನಾವಿಲ್ಲಿ ತಂದು ಹಾಕಿ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿ ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಇನ್ನೊಂದು ಈಟ್ ಇಲ್ಲಿ ಹಾಕಿಬಿಡ್ರಿ. ಹಾಕಿ ಕರೆಕ್ಟಾಗಿ ಅದಕ್ಕೆ ಬೇಳೆ ಕುದಿಸಿರ್ತೀರಲ್ಲ, ಆ ಕುದಿಸಿದ ಬೇಳೆ ಹಾಕಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಸ್ವಲ್ಪ ಬೇಕಂತಂದ್ರೆ ನೀರು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಚಲೋ ತಂಗಿ ಕುದಿಸಿದ್ರಿ ಅಂತಂದ್ರೆ ಈ ಒಂದು ಸಾರು ಭಾಳ ಸಿಂಪಲ್ ಆಗಿರುವಂತಹದ್ರಿ. ತೊಗರಿ ರಸ, ತೊಗರಿಬೇಳೆ ರಸ ಅಥವಾ ಭಾಳ ಮಸ್ತಾಗಿರುವಂತಹ ಈ ಒಂದು ತೊಗರಿಬೇಳೆ ರಸ ಅನ್ಬೋದು, ಸಾರು ಅನ್ಬೋದು, ಏನು ಬೇಕಾದನ್ರಿ. ಹಾಗಾದ್ರೆ ನಾವು ತೋರಿಸಿದ 4 ಸಾರೊಳಗೆ ನಿಮ್ಗೆ ಯಾವ್ದು ಇಷ್ಟ ಆಕೈತ್ರಲ್ಲ ಅದನ್ನು ತಪ್ಪಲಾರ್ದ ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.